ಬನ್ನಿ ಗಿಡ ಇಷ್ಟು ಮಹತ್ವದ. ಆ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಆ ಒಂದು ದಳ ಇರ್ತದೆ, ದಳ ಪತ್ರೆ ಅಂತ, ಆ ಪತ್ರೆಯನ್ನ ಎಷ್ಟು ಪವಿತ್ರ ಮಾಡ್ತಾನೋ ಅದು ಬಂಗಾರ ಅಂತ ಸ್ವೀಕಾರ ಮಾಡ್ತೀವಿ. ನಮ್ಮ ಪೂರ್ವಜರು ಯಾವುದೇ ಒಂದು ಅವ ಅವಕಾಶ ಸಿಕ್ಕರೆ, ಅದು ಹಬ್ಬನರ ಆಗಲಿ, ಹುಣ್ಣಿಮೆರಾಗಲಿ, ಮಹಾತ್ಮರ ಜಯಂತಿರಾಗಲಿ, ಏನಾಗಲಿ, ಅದನ್ನ ಎದಕ್ಕೆ ಉಪಯೋಗ ಮಾಡಿಕೊಂಡ್ರು? ಎಲ್ಲರೂ ಕೂಡ ಏಕಾಗಲಿ, ಒಂದಾಗಲಿ, ಸಣ್ಣ ಪುಟ್ಟ ಕಲ್ಮಶಗಳು ಏನೋ ಚೂರು ಚಾರು ಬಂದ್ರೆ ಅವು ಹೋಗ್ಲಾಲಿ. ಅಲ್ಲಿ ಪ್ರತಿಯೊಬ್ಬರು ನಾವು ನೀವು ಬಂಗಾರ ತೊಗೊಂಡು ಏನಂತಾರೆ, ಬಂಗಾರದಂಗಿರು ಅಂತಾರೆ. ಈ ಥರ ಶಬ್ದ ಪ್ರಯೋಗ ಮಾಡ್ತಾ ಅವರಲ್ಲಿ ಕೂಡ ನಮ್ಮಲ್ಲಿ ಸಣ್ಣ ಪುಟ್ಟ ದ್ವೇಷ ಇದ್ರೆ ಅವು ಕಡಿಮೆ ಆಗಿರುತ್ತೆ. ಅದಕ್ಕೆ ಗುರುಗಳು ಶಿಷ್ಯ ಯಾವಾಗ ಅವರಿಂದ ಪದವಿಯನ್ನು ಪಡ್ಕೊಂಡು ಅರ್ಥಾತ್ ಜ್ಞಾನವನ್ನು ಮುಗಿಸ್ಕೊಂಡು ಹೊರಗೆ ಹೋಗ್ತಾನೋ ಅವಾಗ ಅವ್ರು ಹೇಳಿದ್ರು, ಮಾ ವಿದ್ವಿಷಾವಹೈ, ಏನೋ ಸಣ್ಣ ಪುಟ್ಟವಂದ್ರೆ ನಾ ಏನು ಸಿಟ್ಟಾಗಿರ್ಬೋದು ನಿಂಗೆ ಹೊಡೆದ್ರೆ ಅದನ್ನ ಅವು ಬಿಟ್ಟು ಬಿಟ್ಬಿಟ್ಟು ಅಲ್ಲ, ಅವನ್ನ ಬಿಟ್ಬಿಡು, ಅವು ನನ್ನ ಕಡೆ ಅದಕ್ಕೆ ಏನು ಹೇಳ್ತಾರೋ ದೋಷಗಳಿದ್ರೆ ನನ್ನಂತೆ ಬಿಡು, ನನ್ನಲ್ಲಿ ಏನು ಗುಣ ನೀ ತಗೋ ಅಂತ ಶಬ್ದ ಪ್ರಯೋಗ ಅದ ಉಪನಿಷತ್ತಿನೊಳಗೆ. ಹಂಗೆ ನಮ್ಮ ಋಷಿ ಮುನಿಗಳು ಯಾವುದೇ ಮಹಾತ್ಮನ ಜಯಂತಿ ಆಗಲಿ, ಪುಣ್ಯತಿಥಿ ಆಗಲಿ, ಅಥವಾ ಇಂಥ ಹಬ್ಬಗಳಾಗಲಿ, ಅವೆಲ್ಲವನ್ನು ಕೂಡ ಸಮಾಜವನ್ನು ಏಕ ಮಾಡೋ ಸಲುವಾಗಿನೇ ತಗೊಂಡು.